ಯಾವ ಮನೆಯಲ್ಲಿ ಅಣ್ಣ ತಮ್ಮ ಒಟ್ಟಿಗಿರ್ತಾರೋ ಆ ಮನೆಯನ್ನ ಯಾರು ಮುಟ್ಟಕ್ಕೆ ಚಾನ್ಸೇ ಇಲ್ಲ. ಯಾವ ಮನೆಯಲ್ಲಿ ಅಣ್ಣ ತಮ್ಮ ಒಟ್ಟಿಗಿರ್ತಾರೋ ಅವ್ರು ಎಂಥ ಕಷ್ಟ ಬಂದರೂ ಕೂಡ ಅವ್ರು ಅದನ್ನ ಎದುರಿಸ್ತಾರೆ. ನಿಮ್ಮ ಜೀವನದಲ್ಲಿ ದೇವರ್ಯಾರು ನಿಮಗೆ ಒಬ್ಬ ಅಣ್ಣನನ್ನ ಕೊಟ್ಟಿದ್ರೆ, ಒಬ್ಬ ತಮ್ಮನನ್ನ ಕೊಟ್ಟಿದ್ರೆ ಅವ್ರನ್ನ ಉಳಿಸ್ಕೊಳ್ಳಿ. ನಾನು ಹಾಗೆ ಒಂದು ಸಾಲನ್ನ ಬರೆದಿದ್ದೆ ಹಿಂದೆ ಒಂದು ಸಲ, ದುಃಖನೇ ಕಾಣಿಸಲ್ಲ ನನ್ನ ತಮ್ಮ ಜೊತೆಗಿದ್ರೆ, ದುಃಖನೇ ಕಾಣಿಸಲ್ಲ ನನ್ನ ತಮ್ಮ ಜೊತೆಗಿದ್ರೆ, ನೀವೇ ಪುಣ್ಯವಂತರು, ದೇವರು ನಿಮಗೂ ಒಬ್ಬ ತಮ್ಮನನ್ನ ಕೊಟ್ಟಿದ್ರೆ, ನೀವೇ ಪುಣ್ಯವಂತರು, ದೇವರು ನಿಮಗೂ ಒಬ್ಬ ತಮ್ಮನನ್ನ ಕೊಟ್ಟಿದ್ರೆ. ಸೊ ನೀವು ಜೀವನದಲ್ಲಿ ಗೆಲ್ಲಬೇಕು ಅನ್ಕೊಂಡಿದ್ರೆ ನೀವು ಅಣ್ಣ ತಮ್ಮ ಇಬ್ರು ಒಗ್ಗಟ್ಟಾಗಿ ನಿಲ್ಲಿ, ನೀವು ಗೆದ್ದೇ ಗೆಲ್ತೀರಾ, ಇಬ್ರು ಗೆಲ್ತೀರಾ. ಒಂದು ಸಲ ಅಲ್ಲಿ ಒಡಕು ಬಂದ್ಬಿಟ್ರೆ ಮಧ್ಯ ಬೇರೆಯವ್ರು ಬರ್ತಾರೆ, ಕಡ್ಡಿಯಲ್ಲಿ ಆಡಿಸ್ತಾರೆ, ನಿಮ್ಮನ್ನು ಹಾಳು ಮಾಡ್ತಾರೆ, ಅವನು ಹಾಳು ಮಾಡ್ತಾರೆ, ನಿಮ್ಮ ಜೀವನನೇ ಹಾಳು ಮಾಡ್ತಾರೆ. ಸೊ ಫ್ರೆಂಡ್ಸು, ಅವರು ಇವರು ಸಂಬಂಧಿಕರು ಎಲ್ಲ ಸೆಕೆಂಡ್ರಿ. ನಾನು ನನ್ನ ತಮ್ಮ, ನಾನು ನನ್ನ ಅಣ್ಣ ಜೊತೆಗಿರ್ತೀವಿ ಅನ್ನುವಂಥ ಒಂದು ದೃಢವಾದ ಸಂಕಲ್ಪವನ್ನು ಇಟ್ಕೊಳ್ಳಿ. Because ಈ ಪ್ರಪಂಚ ನಿಮ್ಮ ಅಣ್ಣ ತಮ್ಮಂದ್ರ ಮಧ್ಯೆ ಬೆಂಕಿ ಹಾಕಿ ಹಾಳು ಮಾಡುವಂಥ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡುತ್ತೆ ಮಕ್ಕಳ.
ಬಾಲ್ಯದಿಂದ ಇಲ್ಲಿಯವರೆಗೂ ಎಲ್ಲ ನೋವು ನಲಿವಿನ ಒಳಗೂ ನಾನು ಕಂಡ ಲೋಕವೆಲ್ಲ.